ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಹದಿನೇಳು ಎರಡು ಎರಡು ಸಾವಿರದ ನಾಲ್ಕು. ತಂದೆ ತಿಳಿಸುತ್ತಾರೆ, ಸರ್ವರಿಗೂ ಸಹಯೋಗ ಕೊಡಿ ಮತ್ತು ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿ. ಸದಾ ಅಖಂಡ ಭಂಡಾರ ನಡೆಯುತ್ತಾ ಇರಲಿ. ಇಂದು ಬಾಪ್ದಾದ ಸ್ವಯಂ ತನ್ನ ಜೊತೆ ಮಕ್ಕಳ ವಜ್ರ ಸಮಾನ ಜನ್ಮದಿನ ಶಿವ ಜಯಂತಿ ಆಚರಿಸಲು ಬಂದಿದ್ದಾರೆ. ತಾವೆಲ್ಲ ಮಕ್ಕಳು ತಮ್ಮ ಪಾರಲೌಕಿಕ ಅಲೌಕಿಕ ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಾ ಅಂದಾಗ ತಂದೆ ನಿಮ್ಮ ಜನ್ಮದಿನವನ್ನ ಅಂದರೆ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಬಂದಿದ್ದಾರೆ. ತಂದೆ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಾರೆ. ವಾಹ ನನ್ನ ಶ್ರೇಷ್ಠ ಭಾಗ್ಯವಂತ ಮಕ್ಕಳೇ ವಾಹೆಂದು. ತಂದೆಯ ಜೊತೆ ಜೊತೆ ಅವತರಿತರಾಗಿ ವಿಶ್ವದ ಅಂಧಕಾರವನ್ನು ಅಳಿಸಲು ಪೂರ್ತಿ ಕಲ್ಪದಲ್ಲಿ ಇಂತಹ ಜನ್ಮದಿನ ಯಾರದೂ ಇರಲು ಸಾಧ್ಯವಿಲ್ಲ. ತಂದೆ ಮತ್ತು ಮಕ್ಕಳ ಜನ್ಮದಿನ, ತಾವು ಮಕ್ಕಳು ಮತ್ತು ಪರಮಾತ್ಮ ತಂದೆಯ ಜೊತೆ ಒಟ್ಟೊಟ್ಟಿಗೆ ಜನ್ಮದಿನ ಆಚರಿಸಿಕೊಳ್ಳುವಂತಹ ದಿನ ಮತ್ತೆ ಯಾರದೂ ಇರಲು ಸಾಧ್ಯವಿಲ್ಲ. ಈ ಅಲೌಕಿಕ ಅತಿ ಭಿನ್ನ ಅತಿ ಪ್ರಿಯವಾದ ಜನ್ಮದಿನವನ್ನ ಭಕ್ತಾತ್ಮರು ಸಹ ಆಚರಿಸುತ್ತಾರೆ. ಆದರೆ ತಾವು ಮಕ್ಕಳು ಮಿಲನ ಮಾಡುತ್ತೀರಾ ಮತ್ತು ಭಕ್ತಾತ್ಮರು ಕೇವಲ ಮಹಿಮೆ ಗಾಯನ ಮಾಡುತ್ತಿರುತ್ತಾರೆ, ಮಹಿಮೆ ಮಾಡುತ್ತಾರೆ, ಕರೆಯುತ್ತಾರೆ. ಬಾಪ್ದಾದ ಭಕ್ತರ ಮಹಿಮೆ ಮತ್ತು ಕರೆಯನ್ನು ಕೇಳಿ ಅವರಿಗೂ ಸಹ ಭಾವನೆಗಳ ಫಲವನ್ನು ನಂಬರ್ ವಾರಾಗಿ ಕೊಟ್ಟೆ ಕೊಡುತ್ತಾರೆ. ಆದರೆ ಭಕ್ತರು ಮತ್ತು ಮಕ್ಕಳು ಇಬ್ಬರಲ್ಲಿ ಮಹಾನ್ ಅಂತರವಿದೆ. ತಾವು ಮಾಡಿರುವಂತಹ ಶ್ರೇಷ್ಠ ಕರ್ಮ, ಶ್ರೇಷ್ಠ ಭಾಗ್ಯದ ಸ್ಮಾರಕ ಬಹಳ ಚೆನ್ನಾಗಿ ಅವರು ಆಚರಿಸುತ್ತಾರೆ. ಆದ್ದರಿಂದ ಬಾಪ್ದಾದ ಭಕ್ತರ ಭಕ್ತಿಯ ಲೀಲೆಯನ್ನ ನೋಡಿ ಅವರಿಗೂ ಸಹ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಏಕೆಂದರೆ ಎಲ್ಲರೂ ಒಳ್ಳೆಯ ರೀತಿ ಈ ಸ್ಮಾರಕದ ದಿನವನ್ನು ಕಾಪಿ ಮಾಡಿದ್ದಾರೆ. ಅವರು ಸಹ ಈ ದಿನ ವ್ರತ ಮಾಡುತ್ತಾರೆ. ಸ್ವಲ್ಪ ಸಮಯಕ್ಕೋಸ್ಕರ ವ್ರತ ಮಾಡುತ್ತಾರೆ. ಅಲ್ಪ ಕಾಲದ ಆಹಾರ ತಿನ್ನೋದು ಕುಡಿಯೋದು ಮತ್ತು ಶುದ್ಧತೆಗಾಗಿ ವ್ರತ ಮಾಡ್ತಾರೆ. ತಾವು ವ್ರತ ತೆಗೆದುಕೊಳ್ಳುತ್ತೀರಾ, ಸಂಪೂರ್ಣ ಪವಿತ್ರತೆಯ ವ್ರತ. ಅದರಲ್ಲಿ ಆಹಾರ, ವ್ಯವಹಾರ, ವಚನ, ಕರ್ಮ ಪೂರ್ತಿ ಜನ್ಮಕ್ಕೋಸ್ಕರ ವ್ರತ ತೆಗೆದುಕೊಳ್ಳುತ್ತೀರಾ. ಎಲ್ಲಿಯವರೆಗೆ ಸಂಗಮಯುಗದ ಜೀವನದಲ್ಲಿ ಜೀವಿಸುತ್ತೀರಾ ಅಲ್ಲಿಯವರೆಗೆ ಮನಸ್ಸು, ಮಾತು, ಕರ್ಮದಲ್ಲಿ ಪವಿತ್ರರಾಗಿರಲೇಬೇಕು.
ಕೇವಲ ಪವಿತ್ರರಾಗುವುದಷ್ಟೇ ಅಲ್ಲ, ಆದರೆ ಅನ್ಯರನ್ನು ಸಹ ಪವಿತ್ರರನ್ನಾಗಿ ತಯಾರು ಮಾಡಬೇಕು. ಅಂದಾಗ ನೋಡಿ, ಭಕ್ತರ ಬುದ್ಧಿಯೂ ಸಹ ಕಡಿಮೆ ಇಲ್ಲ. ಸ್ಮಾರಕದ ಕಾಪಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ತಾವೆಲ್ಲರೂ ಎಲ್ಲ ವ್ಯರ್ಥ ಸಮರ್ಪಣೆ ಮಾಡಿ ಸಮರ್ಥರಾಗಿದ್ದೀರಾ. ಅಂದರೆ ತಮ್ಮ ಅಪವಿತ್ರ ಜೀವನವನ್ನು ತಂದೆಗೆ ಸಮರ್ಪಣೆ ಮಾಡಿದ್ದೀರಾ. ತಮ್ಮ ಸಂಪೂರ್ಣತೆಯ ಸ್ಮಾರಕವಾಗಿ ಅವರು ಬಲಿ ಕೊಡುತ್ತಾರೆ. ಆದರೆ ಸ್ವಯಂ ಅನ್ನು ಬಲಿ ಕೊಡುವುದಿಲ್ಲ, ಕುರಿಗಳನ್ನು ಬಲಿ ಕೊಡುತ್ತಾರೆ. ನೋಡಿ, ಎಷ್ಟು ಒಳ್ಳೆಯ ರೀತಿ ನಿಮ್ಮನ್ನ ನೋಡಿ ಕಲ್ತಿದ್ದಾರೆ. ಕುರಿಗಳನ್ನ ಯಾಕೆ ಬಲಿ ಕೊಡುತ್ತಾರೆ? ಇದನ್ನು ಸಹ ಯಾಕೆ ಕಾಪಿ ಮಾಡಿದ್ದಾರೆ? ಬಹಳ ಸುಂದರವಾಗಿ ಅವರು ಫಾಲೋ ಮಾಡ್ತಾ ಇದ್ದಾರೆ. ಕುರಿ ಏನ್ ಮಾಡತ್ತೆ? ಮೇ ಮೇ ಮೇ. ಕುರಿಗಳು ಮೇಕೆಗಳು ಏನ್ ಮಾಡತ್ತೆ? ಮೇ ಮೇ ಅಂತ ಹೇಳುತ್ತೆ, ನಾನ್ ನಾನು ಅಂತ ಹೇಳತ್ತಲ್ವಾ? ಸೊ ನೀವೇನ್ ಸಮರ್ಪಣೆ ಮಾಡಿದ್ದೀರಾ? ಮೇ ಮೇ ಮೇ, ನಾನು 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 ಅನ್ನುವುದನ್ನ ಸಮರ್ಪಣೆ ಮಾಡಿದ್ದೀರಾ. ದೇಹಾಭಿಮಾನದ ನನ್ನತನವನ್ನು, ಏಕೆಂದರೆ ಈ ನನ್ನತನದಲ್ಲಿಯೇ ದೇಹಾಭಿಮಾನ ಬರುವುದು. ದೇಹಾಭಿಮಾನ ಎಲ್ಲ ವಿಕಾರಗಳಿಗೆ ಬೀಜವಾಗಿದೆ. ಬಾಬ್ದಾದರವರು ಮೊದಲೇ ತಿಳಿಸಿದ್ದಾರೆ, ಸರ್ವ ಸಮರ್ಪಿತರಾಗಿರುವುದರಲ್ಲಿ ಈ ದೇಹಾಭಿಮಾನದ ನನ್ನತನವೇ ಅಡ್ಡಿಯಾಗ್ತಾ ಇದೆ. ಕಾಮನ್ ನನ್ನತನ, ನನ್ನ ದೇಹ ಆಗಿದ್ದೀನಿ, ಅಥವಾ ದೇಹದ ಸಂಬಂಧಗಳ ನನ್ನತನ, ದೇಹದ ಪದಾರ್ಥಗಳ ಸಮರ್ಪಣೆ, ಇದಂತೂ ಸಹಜ, ಇದಂತೂ ಮಾಡ್ಬಿಟ್ಟಿದ್ದೀರಾ ಅಲ್ವಾ? ಅಥವಾ ಮಾಡಿಲ್ವಾ? ಇದನ್ನು ಕೂಡ ಮಾಡಿಲ್ವಾ? ಎಷ್ಟು ಮುಂದುವರಿಯುತ್ತೀರಾ ಅಷ್ಟು ನನ್ನತನವೂ ಸಹ ಅತಿ ಸೂಕ್ಷ್ಮವಾಗಿ ಬರುತ್ತದೆ. ಈ ದೊಡ್ಡದಾಗಿರುವಂತಹ ನನ್ನತನ ಸಮಾಪ್ತಿಯಾಗುವುದು ಸಹಜವೇ. ಆದರೆ ಸೂಕ್ಷ್ಮವಾಗಿರುವ ನನ್ನತನ ಏನು ಪರಮಾತ್ಮನ ಜನ್ಮಸಿದ್ಧ ಅಧಿಕಾರದ ಮೂಲಕ ವಿಶೇಷತೆಗಳು ಪ್ರಾಪ್ತವಾಗಿವೆ. ಬುದ್ಧಿಯ ವರದಾನ, ಜ್ಞಾನ ಸ್ವರೂಪರಾಗಿರುವ ವರದಾನ, ಸೇವೆಯ ವರದಾನ, ಸೇವೆಯ ವಿಶೇಷತೆಗಳು ಅಥವಾ ಪ್ರಭುವಿನ ಕೊಡುಗೆ ಅಂತಾದ್ರೂ ಹೇಳಿ, ಅದನ್ನ ಒಂದು ವೇಳೆ ನನ್ನದು ಅಂತ ತಿಳಿದುಕೊಂಡರೆ, ಇದರಲ್ಲಿ ನನ್ನತನ ಬಂತೆಂದರೆ ಇದಕ್ಕೆ ಹೇಳಲಾಗುವುದು ಸೂಕ್ಷ್ಮವಾಗಿರುವ ನನ್ನತನವೆಂದು. ನಾನೇನ್ ಮಾಡ್ತೀನಿ, ನಾನು ಏನ್ ಹೇಳುತ್ತೀನಿ ಅದೇ ಸರಿ, ಅದೇ ಆಗಬೇಕು. ಈ ರಾಯಲ್ ರೂಪದ ನನ್ನತನ ಆರುವ ಕಲೆಯಲ್ಲಿ ಹೋಗಲು ಹೊರೆ ಆಗುವುದು. ಅಂದಾಗ ತಂದೆ ಹೇಳುತ್ತಾರೆ, ಈ ನನ್ನತನವನ್ನು ಸಹ ಸಮರ್ಪಣೆ ಮಾಡಿ. ಪ್ರಭುವಿನ ಕೊಡುಗೆಯಲ್ಲಿ ನನ್ನತನ ಬರಬಾರದು, ನಾನೂ ಬರಬಾರದು, ನನ್ನತನವೂ ಬರಬಾರದು. ಇದು ಪ್ರಭುವಿನ ಪ್ರಸಾದವಾಗಿದೆ, ಕೊಡುಗೆಯಾಗಿದೆ, ವರದಾನವಾಗಿದೆ, ಪ್ರಭುವಿನ ವಿಶೇಷತೆ ಅವ್ರು ಕೊಟ್ಟಿರುವಂತಹದ್ದು. ಅಂದಾಗ ತಮ್ಮೆಲ್ಲರ ಸಮರ್ಪಣತೆ ಎಷ್ಟು ಸೂಕ್ಷ್ಮವಾಗಿದೆ ಅಂದಾಗ ಚೆಕ್ ಮಾಡಿಕೊಳ್ಳಿ. ಸಾಧಾರಣವಾಗಿರುವ ನನ್ನತನ ಮತ್ತು ರಾಯಲ್ ನನ್ನತನ ಈ ಎರಡರ ಸಮರ್ಪಣೆ ಮಾಡಿದ್ದೀರಾ? ಮಾಡಿದ್ದೀರಾ? ಮಾಡ್ತಿದ್ದೀರಾ? ಮಾಡ್ಬೇಕಾಗತ್ತಾ?
ಹ್ಮ್ ಮಾಡ್ಲೇ ಮಾಡ್ಬೇಕಾಗತ್ತೆ. ತಾವಂತೂ ಪರಸ್ಪರದಲ್ಲಿ ತಮಾಷೆ ನಗ್ನಗ್ತಾ ಹೇಳ್ತೀರಾ ಅಲ್ವಾ, ಸಾಯಲೇಬೇಕಾಗತ್ತೆ ಎಂದು. ಆದರೆ ಈ ರೀತಿ ಸಾಯುವುದು ಅಂದ್ರೆ ನಾನು ನನ್ನತನವನ್ನ ಸಮರ್ಪಣೆ ಮಾಡುವುದು ಅಂದರೆ ಅರ್ಥ ಭಗವಂತನ ಮಡಿಲಲ್ಲಿ ಬದುಕುವುದಾಗಿದೆ. ಇದು ಸಾಯುವುದು ಅಲ್ಲ. ಇಪ್ಪತ್ತೊಂದು ಜನ್ಮಗಳಿಗಾಗಿ ದೇವಾತ್ಮಗಳ ಮಡಿಲಲ್ಲಿ ಜನ್ಮವನ್ನು ಪಡೆದುಕೊಳ್ಳುವುದಾಗಿದೆ. ಆದ್ದರಿಂದ ಖುಷಿ ಖುಷಿಯಿಂದ ಸಮರ್ಪಿತರಾಗಿದ್ದೀರಾ ಅಲ್ವಾ? ಕಿರ್ಚಿ ಕಿರ್ಚಿ ಅಲ್ಲ ತಾನೆ? ಇಲ್ಲ ಅಲ್ವಾ? ಭಕ್ತಿಯಲ್ಲಿಯೂ ಕೂಡ ಕಿರ್ಚಲಾಗತ್ತೆ. ಕಿರ್ಚಿ ಹ್ಮ್ ಕಿರ್ಚಿ ಕಿರ್ಚ್ತಾ ಇದ್ದಾಗ ಬಲಿ ಕೊಟ್ರೆ ಆ ಬಲಿಯನ್ನ ಸ್ವೀಕಾರ ಮಾಡಲಾಗುವುದಿಲ್ಲ. ಏನು ಖುಷಿಯಿಂದ ಸಮರ್ಪಿತ ಆಗತ್ತೆ ಅಂದ್ರೆ ತಾವೇನ್ ಸಮರ್ಪಣೆ ಮಾಡ್ತೀರಾ, ಹದ್ದಿನ ನಾನು ಮತ್ತು ನನ್ನತನದಲ್ಲಿ ಅದ್ ಜನ್ಮ ಜನ್ಮಾಂತರದ ಆಸ್ತಿಯ ಅಧಿಕಾರಿಗಳಾಗ್ಬಿಡ್ತೀರ ಖುಷಿ ಖುಷಿಯಿಂದ ಸಮರ್ಪಣೆ ಮಾಡಿದಾಗ. ಅಂದಾಗ ಚೆಕ್ ಮಾಡಿಕೊಳ್ಳಿ, ಯಾವುದೇ ವ್ಯರ್ಥ ಸಂಕಲ್ಪ, ವ್ಯರ್ಥ ಮಾತು, ವ್ಯರ್ಥ ನಡತೆಯ ಪರಿವರ್ತನೆ ಮಾಡುವುದರಲ್ಲಿ ಖುಷಿ ಖುಷಿಯಿಂದ ಪರಿವರ್ತನೆ ಮಾಡಿಕೊಂಡಿದ್ದೇವ ಅಥವಾ ಒತ್ತಾಯದಿಂದಲ? ಪ್ರೀತಿಯಲ್ಲಿ ಪರಿವರ್ತನೆ ಆಗಿದ್ದೀರಾ ಅಥವಾ ಪರಿಶ್ರಮದಿಂದ ಪರಿವರ್ತನೆ ಆಗಿದ್ದೀರಾ? ಯಾವಾಗ ತಾವೆಲ್ಲ ಮಕ್ಕಳು ಜನ್ಮ ಪಡೆಯುತ್ತಿದ್ದಂತೆಯೇ ತಮ್ಮ ಜೀವನದ ಕರ್ತವ್ಯವನ್ನ ಇದೇ ಮಾಡಿಕೊಂಡಿದ್ದೀರಾ? ವಿಶ್ವ ಪರಿವರ್ತನೆ ಮಾಡುವುದು ಅಂದಾಗ ವಿಶ್ವ ಪರಿವರ್ತಕರಾಗಿದ್ದೀರಾ. ಇದು ನೀವೆಲ್ಲ ಬ್ರಾಹ್ಮಣರ ಕರ್ತವ್ಯವಾಗಿದೆ ಅಲ್ವಾ? ಪಕ್ಕ ಇದೆಯಾ ಅಂದಾಗ ಕೈಯಾಡಿಸಿ ಹಾ ಬಾಬಾ ಪಕ್ಕ ಅಂತ ಹೇಳಿ ಜೆಂಡ ಆರಿಸ್ತಾ ಇದ್ದಾರೆ. ಬಹಳ ಒಳ್ಳೆಯದು. ಕೆಲವ್ರ ಕೈಯಲ್ಲಿ ಜೆಂಡ ಇತ್ತು, ಬಾಬನ್ ಮುಂದೆ ಕೂತಿರುವವರ ಕೈಯಲ್ಲಿ. ಎಲ್ಲರ ಕೈಯಲ್ಲಿ ಶಿವ ತಂದೆಯ ಧ್ವಜ ಇದೆ, ಎಲ್ಲರೂ ಅಲ್ ಆಡಿಸ್ತಾ ಇದ್ದಾರೆ. ಇಂದು ಜೆಂಡಗಳ ದಿನ ಆಗಿದೆ ಅಲ್ವಾ? ಬಾಬ್ರವರ ಧ್ವಜ ಹಾರಿಸುವ ದಿನ ಅಲ್ವಾ? ತುಂಬಾ ಒಳ್ಳೆಯದು. ಆದ್ರೆ ಸುಮ್ಮನೆ ಹಾಗೆ ಜೆಂಡ ಹಾರಿಸ್ಬಾರ್ದು, ಇಂತಹ ಜೆಂಡ ಅಲುಗಾಡಿಸ್ಬೇಕು, ಹಾರಿಸ್ಬೇಕು. ಆಗ ಬಹಳ ಸಹಜವಾಗುವುದು. ಮನಸ್ಸನ್ನು ಅಲುಗಾಡಿಸ್ಬೇಕು ಅಂದ್ರೆ ಪರಿವರ್ತನೆ ಆಗಬೇಕು, ಮನಸ್ಸನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಧೈರ್ಯವುಳ್ಳವರು ಅಲ್ವಾ? ಇದೆಯ ಸಾಹಸ, ಬಹಳ ಸಾಹಸ ಇದೆ, ಒಳ್ಳೆಯದು. ಬಾಪ್ದಾದ ಒಂದು ಖುಷಿಯ ಮಾತನ್ನು ನೋಡಿದ್ರು, ಯಾವುದದು ಗೊತ್ತಿದೆಯಾ? ಬಾಪ್ದಾದ ಈ ವರ್ಷಕ್ಕಾಗಿ ವಿಶೇಷವಾಗಿ ಉಡುಗೊರೆಯನ್ನ ಕೊಟ್ಟಿದ್ರು. ಈ ವರ್ಷ ಒಂದು ವೇಳೆ ಕಿಂಚಿತ್ತು ಸಾಹಸ ಇಟ್ಟಿದ್ದೆ ಆದರೆ ಯಾವುದೇ ಕಾರ್ಯದಲ್ಲಿ, ಬಲೆ ಸ್ವಪರಿವರ್ತನೆಯಲ್ಲಿ ಇರಬಹುದು, ಯಾವುದೇ ಕಾರ್ಯದಲ್ಲಿ, ವಿಶ್ವ ಸೇವೆಯಲ್ಲೇ ಇರಬಹುದು, ಒಂದ್ ವೇಳೆ ಸಾಹಸದಿಂದ ಮಾಡಿದ್ದೇ ಆದರೆ ಈ ವರ್ಷಕ್ಕೆ ವರದಾನ ಸಿಕ್ಕಿದೆ, ಎಕ್ಸ್ಟ್ರಾ ಸಹಯೋಗ ಸಿಗುವಂತಹ ವರದಾನ. ನಾವು ಸ್ವಲ್ಪ ಮಾಡಿದ್ರೆ ಜಾಸ್ತಿ ಸಹಯೋಗ ಬಾಬ್ರವರಿಂದ ಸಿಗತ್ತೆ. ಅಂದಾಗ ಬಾಬ್ದಾದರವರು ಖುಷಿಯ ಸಂದೇಶ, ಖುಷಿಯ ದೃಶ್ಯಗಳನ್ನ ಏನ್ ನೋಡಿದ್ರು? ಈ ಬಾರಿಯ ಶಿವ ಜಯಂತಿಯ ಸೇವೆಯಲ್ಲಿ ನಾಲ್ಕು ಕಡೆ ಬಹಳ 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 ಒಳ್ಳೆಯ ಸಾಹಸ ಮತ್ತು ಉಮಂಗ ಉತ್ಸಾಹದಿಂದ ಮುಂದುವರಿಯುತ್ತಿದ್ದೀರಾ. ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಹಾ, ಬಲೆ ಚಪ್ಪಾಳೆ ಹೊಡೀರಿ. ಸದಾ ಇದೇ ರೀತಿ ಚಪ್ಪಾಳೆ ಹೊಡಿತೀರಾ ಅಥವಾ ಶಿವರಾತ್ರಿ ಎಂದು ಮಾತ್ರವಾ? ಸದಾ ಹೊಡಿತಿರ್ತೀರಾ? ಎಲ್ಲರೂ ಚಪ್ಪಾಳೆ ಹೊಡೆದ್ರು. ಹ್ಮ್ ಮತ್ತೆ ಬಾಬಾ ಹೇಳ್ತಾರೆ ಸದಾ ಚಪ್ಪಾಳೆ ಹೊಡಿಬೇಕು, ಒಳ್ಳೆಯದು. ನಾಲ್ಕು ಕಡೆಯಿಂದ ಮಧುಬನದಲ್ಲಿ ಸಮಾಚಾರ ಬರುತ್ತೆ. ಹ್ಮ್ ನಾಲ್ಕು ಕಡೆಯಿಂದ ಮಧುಬನಕ್ಕೆ ಸಮಾಚಾರ ಬರೀತಾರೆ. ಮತ್ತು ಬಾಬ್ದಾದರವರಂತೂ ವತನದಲ್ಲಿಯೇ ನೋಡ್ಬಿಡ್ತಾರೆ. ಉಮಂಗ ಚೆನ್ನಾಗಿದೆ, ಪ್ಲ್ಯಾನ್ಸು ತುಂಬ ಚೆನ್ನಾಗಿ ಮಾಡಿದ್ದೀರಾ. ಹಾಗೆಯೇ ಸೇವೆಯಲ್ಲಿ ಉಮಂಗ ಮತ್ತು ಉತ್ಸಾಹ ವಿಶ್ವದ ಆತ್ಮಗಳಲ್ಲಿ ಉಮಂಗ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ನೋಡಿ, ನಿಮಿತ್ತ ದಾದಿಯವರ ಪೆನ್ನಿನ ಕಮಾಲ್ ಮಾಡ್ತಲ್ವಾ, ಒಳ್ಳೆಯ ರಿಸಲ್ಟ್ ಇದೆ. ಅಂದ್ರೆ ದಾದಿಯವರೆಲ್ಲರಿಗೂ ಪತ್ರ ಬರೀತಾರೆ, ಶಿವ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾರೆ. ಅದಕ್ಕೋಸ್ಕರ ಬಾಪ್ದಾದ ಎಲ್ಲರಿಗೂ ಈಗ ಒಂದೊಂದು ಸೇವಾ ಕೇಂದ್ರದ ಹೆಸರನ್ನ ತಗೊಳ್ಳೋದಿಲ್ಲ. ಆದ್ದರಿಂದ ಬಾಪ್ದಾದ ಈಗ ಒಂದೊಂದು ಸೇವಾ ಕೇಂದ್ರದ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಆದರೆ ವಿಶೇಷವಾಗಿ ಎಲ್ಲ ಕಡೆಯ ಸೇವೆಯ ಫಲಿತಾಂಶವಾಗಿ ಬಾಬ್ದಾದರವರು ಪ್ರತಿಯೊಬ್ಬ ಸೇವಾದಾರಿ ಮಗುವಿನ ವಿಶೇಷತೆ ಮತ್ತು ಹೆಸರನ್ನು ತೆಗೆದುಕೊಂಡು ಪದಮ ಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ, ನೋಡುತ್ತಿದ್ದಾರೆ. ಮಕ್ಕಳು ತಮ್ಮ ತಮ್ಮ ಸ್ಥಾನದಲ್ಲಿ ನೋಡಿ ಖುಷಿ ಪಡುತ್ತಿದ್ದೀರಾ, ವಿದೇಶದಲ್ಲಿಯೂ ಖುಷಿ ಪಡುತ್ತಿದ್ದೀರಾ. ಏಕೆಂದರೆ ತಾವೆಲ್ಲರೂ ಅಂತೂ ಅಲ್ಲೇ ವಿಶ್ವದ ಆತ್ಮಗಳಿಗಾಗಿ ಇಷ್ಟ ದೇವಿ ಮತ್ತು ಇಷ್ಟ ದೇವಿಯರಾಗಿದ್ದೀರಾ ಅಲ್ವಾ, ದೇವ ದೇವಿಯರಾಗಿದ್ದೀರಾ ಅಲ್ವಾ. ಬಾಪ್ದಾದ ಯಾವಾಗ ಮಕ್ಕಳ ಸಭೆಯನ್ನು ನೋಡುತ್ತಾರೆ ಆಗ ಮೂರು ರೂಪಗಳಿಂದ ನೋಡುತ್ತಾರೆ. ಅದರಲ್ಲಿ ಒಂದನೆಯದು ವರ್ತಮಾನ ಸ್ವರಾಜ್ಯ ಅಧಿಕಾರಿಗಳು, ಈಗಲೂ ರಾಜರಾಗಿದ್ದೀರಾ. ಲೌಕಿಕದಲ್ಲಿಯೂ ಸಹ ತಂದೆ ಮಕ್ಕಳಿಗೆ ಹೇಳ್ತಾರೆ ನನ್ನ ರಾಜ ಮಕ್ಕಳು ಎಂದು, ರಾಜೆ ಮಕ್ಕಳು ಅಂತ ಹೇಳ್ತಾರೆ. ಬಲೆ ಬಡವರಾಗಿದ್ದರೂ ಸಹ ಹೇಳ್ತಾರೆ ನನ್ನ ರಾಜ ಮಗು ಎಂದು. ಆದರೆ ತಂದೆ ವರ್ತಮಾನ ಸಂಗಮ ಯುಗದಲ್ಲಿಯೂ ಪ್ರತಿಯೊಬ್ಬ ಮಗುವಿಗೂ ಸ್ವರಾಜ್ಯ ಅಧಿಕಾರಿ ರಾಜ ಮಗುವಿನ ರೂಪದಲ್ಲಿ ನೋಡುತ್ತಾರೆ. ರಾಜರಲ್ವಾ, ಸ್ವರಾಜ್ಯ ಅಧಿಕಾರಿಯಾಗಿದ್ದೀರಾ ಅಂದಾಗ ವರ್ತಮಾನದಲ್ಲಿ ಸ್ವರಾಜ್ಯ ಅಧಿಕಾರಿ, ಎರಡನೇದಾಗಿ ಭವಿಷ್ಯದಲ್ಲಿ ವಿಶ್ವರಾಜ್ಯ ಅಧಿಕಾರಿ, ಮೂರನೇದಾಗಿ ದ್ವಾಪರ ಯುಗದಿಂದ ಕಲಿಯುಗದ ಅಂತಿಮದವರೆಗೆ ಪೂಜ್ಯ ಪೂಜನೀಯ ಅಧಿಕಾರಿಗಳು. ಈ ಮೂರು ರೂಪದಲ್ಲಿ ಪ್ರತಿಯೊಬ್ಬ ಮಗುವನ್ನು ಬಾಪ್ದಾದ ನೋಡುತ್ತಿದ್ದಾರೆ, ಸಾಧಾರಣವಾಗಿ ನೋಡುತ್ತಿಲ್ಲ.
ತಾವು ಹೇಗೆ ಇರಬಹುದು, ಆದರೆ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನ ಸ್ವರಾಜ್ಯ ಅಧಿಕಾರಿ ರಾಜ ಮಗುವಾಗಿ ನೋಡುತ್ತಿದ್ದಾರೆ. ರಾಜಯೋಗಿಗಳಲ್ವಾ? ಯಾರು ಇದರಲ್ಲಿ ಪ್ರಜಾಯೋಗಿಗಳಿದ್ದೀರಾ? ಯಾರಾದ್ರೂ ಹ್ಮ್ ಯಾರಾದ್ರೂ ಪ್ರಜಾಯೋಗಿಗಳಿದ್ದೀರಾ? ಪ್ರಜಾಯೋಗಿಗಳ ಇಲ್ಲ, ಎಲ್ಲರೂ ರಾಜಯೋಗಿಗಳಾಗಿದ್ದೀರಾ. ರಾಜಯೋಗಿ ಅಂದ್ರೆ ಅರ್ಥ ರಾಜ. ಈ ರೀತಿ ಸ್ವರಾಜ್ಯ ಅಧಿಕಾರಿ ಮಕ್ಕಳ ಜನ್ಮದಿನವನ್ನು ಆಚರಿಸಲು ಸ್ವಯಂ ತಂದೆ ಬಂದಿದ್ದಾರೆ. ನೋಡಿ, ತಾವು ಡಬಲ್ ವಿದೇಶಿಯರಂತೂ ವಿದೇಶದಿಂದ ಬಂದಿದ್ದೀರಾ ಬರ್ತ್ಡೇ ಆಚರಿಸಲು. ಕೈ ಎತ್ತಿ ಡಬಲ್ ವಿದೇಶಿಯರು ಅಂದಾಗ ಜಾಸ್ತಿಗಿಂತ ಜಾಸ್ತಿ ದೂರ ದೇಶದಲ್ಲಿ ಯಾರಿರ್ತಾರೆ? ಯಾರು ದೂರ ದೇಶದಿಂದ ಬಂದಿದ್ದಾರೆ? ಅಮೇರಿಕನ ಅದಕ್ಕಿಂತಲೂ ದೂರಾನ? ಬಾಪ್ದಾದ ಎಲ್ಲಿಂದ ಬಂದರು? ಬಾಪ್ದಾದ ಅಂತೂ ಪರಮಧಾಮದಿಂದ ಬಂದಿದ್ದಾರೆ ಅಂದಾಗ ಮಕ್ಕಳ ಜೊತೆ ಪ್ರೀತಿ ಇದೆ ಅಲ್ವಾ? ಜನ್ಮದಿನ ಎಷ್ಟು ಶ್ರೇಷ್ಠವಾಗಿದೆ. ಭಗವಂತ ಬರ್ಬೇಕಾಗಿ ಬಂದಿದೆ ಜನ್ಮದಿನವನ್ನು ಆಚರಿಸಲು. ಹಾ, ಈ ಬರ್ತ್ಡೇಯ ಒಂದು ಬ್ಯಾನರ್ ಎಲ್ಲಾ ಭಾಷೆಗಳಲ್ಲಿ ಮಾಡಿರುವಂಥದ್ದನ್ನ ಬಾಬರವ್ರಿಗೆ ತೋರಿಸಲಾಯಿತು. ಬಾಬಾ ಹೇಳ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ, ಎಲ್ಲಾ ಭಾಷೆಗಳಲ್ಲಿ ಬರೆದಿದ್ದೀರಾ. ಬಾಪ್ದಾದ ಎಲ್ಲಾ ದೇಶದ ಎಲ್ಲಾ ಭಾಷೆಗಳ ಮಕ್ಕಳಿಗೆ ಜನ್ಮದಿನದ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ನೋಡಿ, ತಂದೆಯ ಶಿವ ಜಯಂತಿ ಆಚರಿಸುತ್ತೀರಾ, ಆದರೆ ತಂದೆಯೇನಾಗಿದ್ದಾರೆ? ಬಿಂದು. ಬಿಂದುವಿನ ಜಯಂತಿ ಅವತರಣೆ ಆಚರಿಸುತ್ತಿದ್ದೀರಾ. ಎಲ್ಲದಕ್ಕಿಂತ ವಜ್ರ ಸಮಾನ ಜಯಂತಿ ಯಾರ್ದು? ಬಿಂದುವಿನದು. ಬಿಂದುದಲ್ವಾ? ಅಂದ್ರೆ ಶಿವಬಾಬಾ ಬಿಂದುವಾಗಿದ್ದಾರೆ. ಬಿಂದುವಿಗೆ ಎಷ್ಟು ಮಹಿಮೆ ಇದೆ. ಆದ್ದರಿಂದ ಬಾಪ್ದಾದ ಸದಾ ಹೇಳುತ್ತಾರೆ, ಮೂರು ಬಿಂದುಗಳು ಸದಾ ನೆನಪಿಟ್ಟುಕೊಳ್ಳಿ. ಅಷ್ಟ ನಂಬರ್, ಎಂಟು ನಂಬರು, ಏಳನೇ ನಂಬರು, ಮತ್ತೆಯೂ ಕೂಡ ಏರುಪೇರು ಬರಿಬೇಕಾಗತ್ತಲ್ವ? ಏಳು ಆರು ಎಂಟು ಅಂತ ಬರೆದ್ರೆ ಏರ್ಪೇರು ಆಗ್ಬಿಡತ್ತೆ. ಆದ್ರೆ ಬಿಂದು ಬರೆಯೋದೆಷ್ಟು ಈಸಿ. ಮೂರು ಬಿಂದು ಸಹಜವಾಗಿ ನೆನ್ಪಿಟ್ಕೊಳ್ಳಿ. ಮೂರನ್ನು ಒಳ್ಳೆಯ ರೀತಿ ತಿಳ್ಕೊಂಡಿದ್ದೀರಾ ಅಲ್ವಾ? ನೀವು ಬಿಂದು, ಬಾಬಾರವರು ಬಿಂದು, ಬಿಂದುವಿನ ಮಕ್ಕಳು ಬಿಂದುವಾಗಿದ್ದೀರಾ. ಮತ್ತು ಕರ್ಮದಲ್ಲಿ ಯಾವಾಗ ಬರುತ್ತೀರಾ ಆಗ ಈ ಸೃಷ್ಟಿ ಮಂಚದಲ್ಲಿ ಕರ್ಮ ಮಾಡಲು ಬರುತ್ತೀರಾ. ಈ ಸೃಷ್ಟಿ ಮಂಚ ಡ್ರಾಮಾ ಆಗಿದೆ. ಡ್ರಾಮಾದಲ್ಲಿ ಏನೆಲ್ಲ ಕರ್ಮ ನಡೆಯುತ್ತಿದೆ, ಕಳೆದು ಹೋಗುತ್ತಿದೆ, ಅದಕ್ಕೆ ಫುಲ್ ಸ್ಟಾಪ್ ಇಡಿ ಅಂದಾಗ ಫುಲ್ ಸ್ಟಾಪ್ ಏನಾಗಿದೆ? ಬಿಂದು. ಆದ್ದರಿಂದ ಮೂರು ಬಿಂದುಗಳನ್ನು ಸದಾ ನೆನಪಿಟ್ಟುಕೊಳ್ಳಿ. ಪೂರ್ತಿ ಚಮತ್ಕಾರ ನೋಡಿ. ಈ ಕಾಲದ ಪ್ರಪಂಚದಲ್ಲಿ ಎಲ್ಲರಿಗಿಂತ ಜಾಸ್ತಿ ಮಹತ್ವ ಯಾವುದಕ್ಕಿದೆ? ಎಲ್ಲದಕ್ಕಿಂತ ಹೆಚ್ಚು ಮಹತ್ವ ಹಣಕ್ಕೆ. ಹಣದ ಮಹತ್ವ ಇದೆ ಅಲ್ವಾ? ತಂದೆ ತಾಯಿಗೂ ಏನು ಮಹತ್ವ ಕೊಡಲ್ಲ, ಹಣಕ್ಕೆ ಎಲ್ಲರೂ ಮಹತ್ವ ಕೊಡ್ತಾರೆ, ಹಣನೇ ಎಲ್ಲವೂ ಆ ರೀತಿ ಇದೆ. ಇದರಲ್ಲಿಯೂ ಕೂಡ ನೋಡಿ, ಒಂದು ವೇಳೆ ಒಂದರ ಮುಂದೆ ಒಂದು ಸೊನ್ನೆ ಇಟ್ಟರೆ ಏನಾಗತ್ತೆ?
ಹ್ಮ್ ಏನಾಗತ್ತೆ? ಹತ್ತಾಗ್ಬಿಡತ್ತೆ. ಮತ್ತೆ ಎರಡು ಸೊನ್ನೆ ಇಟ್ಟರೆ ನೂರಾಗ್ಬಿಡತ್ತೆ. ಮೂರು ಸೊನ್ನೆ ಹಾಕಿದ್ರೆ ಒಂದರ ಮುಂದೆ ಸಾವಿರ ಆಗತ್ತೆ. ಬಿಂದುವಿನ ಚಮತ್ಕಾರ ಅಲ್ವಾ? ಹಣದಲ್ಲಿಯೂ ಕೂಡ ಬಿಂದುವಿನ ಚಮತ್ಕಾರ. ಝೀರೋ ಹಾಕಿದ್ರೆ ಎಷ್ಟು ವ್ಯಾಲ್ಯೂ ಹೆಚ್ಚುತ್ತೆ ಅಲ್ವಾ? ಶ್ರೇಷ್ಠ ಆತ್ಮ ಆಗುವುದರಲ್ಲಿಯೂ ಕೂಡ ಬಿಂದುವಿನ ಚಮತ್ಕಾರ, ಹಣದಲ್ಲಿಯೂ ಕೂಡ ಚಮತ್ಕಾರ ಮಹತ್ವ ಇದೆ ಅಲ್ವಾ? ಮಾಡಿ ಮಾಡಿಸುವಂತಹ ತಂದೆಯು ಬಿಂದುವಾಗಿದ್ದಾರೆ ಅಂದಾಗ ಸರ್ವ ರೂಪದಲ್ಲಿ ಯಾವುದಕ್ಕೆ ಮಹತ್ವ ಇದೆ? ಬಿಂದುವಿಗೆ ಅಷ್ಟೇ. ಬಿಂದುವನ್ನು ನೆನಪಿಟ್ಟುಕೊಳ್ಳಿ, ವಿಸ್ತಾರದಲ್ಲಿ ಹೋಗಬೇಡಿ. ಬಿಂದು ಅಂತೂ ನೆನಪು ಮಾಡ್ಬೋದಲ್ವಾ? ಬಿಂದುವಾಗಿ ಬಿಂದುವನ್ನು ನೆನಪು ಮಾಡಿ ಬಿಂದು ಇಡಿ ಅಷ್ಟೇ. ಇದಾಗಿದೆ ಪುರುಷಾರ್ಥ. ಪರಿಶ್ರಮವಿದೆಯಾ? ಸಹಜವಿದೆಯಾ? ಯಾರು ತಿಳ್ಕೊಳ್ತೀರಾ ಸಹಜ ಎಂದು ಅವರು ಕೈ ಮೇಲ್ ಮಾಡಿ. ಸಹಜ ಇದೆ ಅಂದಾಗ ಬಿಂದು ಇಡಬೇಕಲ್ವಾ? ಯಾವಾಗ ಯಾವುದೇ ಸಮಸ್ಯೆ ಬರುತ್ತೆ ಆಗ ಬಿಂದು ಇಡ್ತೀರಾ ಅಥವಾ ಕ್ವಶನ್ ಮಾರ್ಕ್ ಹಾಕ್ತೀರಾ? ಕ್ವಶನ್ ಮಾರ್ಕ್ ಹಾಕಬಾರ್ದು, ಬಿಂದು ಇಡಬೇಕು. ಕ್ವಶನ್ ಮಾರ್ಕು ಎಷ್ಟು ಅಂಕುಡೊಂಕಿರತ್ತೆ ನೋಡಿ, ಬರೀರಿ. ಕ್ವಶನ್ ಮಾರ್ಕು ಎಷ್ಟು ಅಂಕುಡೊಂಕಾಗಿರತ್ತೆ, ಬಿಂದು ಎಷ್ಟು ಸಹಜವಾಗಿರತ್ತೆ ಅಂದಾಗ ಬಿಂದು ಆಗ್ಲಿಕ್ಕೆ ಬರತ್ತಾ? ಬರತ್ತಾ? ಎಲ್ಲರೂ ಬುದ್ಧಿವಂತರಿದ್ದೀರಾ. ಬಾಬ್ದಾದರವರು ವಿಶೇಷವಾಗಿ ಸೇವೆಗಳ ಉಮಂಗ ಉತ್ಸಾಹಕ್ಕಾಗಿ ಶುಭಾಶಯಗಳನ್ನ ಕೊಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ತಿದ್ದೀರಾ, ಮಾಡ್ತಿರ್ತೀರಾ. ಆದ್ರೆ ಮುಂದಕ್ಕೋಸ್ಕರ ಪ್ರತಿ ಸಮಯ ಪ್ರತಿದಿನ ನಾನು ವಿಶ್ವ ಸೇವಾದಾರಿಯಾಗಿದ್ದೇನೆ ಎಂಬುದನ್ನು ನೆನಪಿಟ್ಟುಕೊಳ್ಳಬೇಕು. ನಿಮ್ಗೆ ನೆನಪಿದೆಯಾ ಬ್ರಹ್ಮ ತಂದೆ ಸೈನ್ ಏನ್ ಮಾಡ್ತಿದ್ರು ಅಂತ? ಬ್ರಹ್ಮ ಬಾಬಾ ಸೈನ್ ಮಾಡ್ತಿದ್ರು ವರ್ಲ್ಡ್ ಸರ್ವೆಂಟ್ ಎಂದು, ವಿಶ್ವ ಸೇವಾದಾರಿ ಎಂದು. ಅಂದಾಗ ವಿಶ್ವ ಸೇವಾದಾರಿಯಾಗಿದ್ದೀರಾ. ಕೇವಲ ಶಿವರಾತ್ರಿಯ ಸೇವೆಯಿಂದ ವಿಶ್ವದ ಸೇವೆ ಸಮಾಪ್ತಿ ಆಗ್ಲಿಲ್ಲ. ಲಕ್ಷ್ಯ ಇಟ್ಕೊಳ್ಳಿ, ನಾನು ವಿಶ್ವ ಸೇವಾದಾರಿ ಆಗಿದ್ದೇನೆ ಅಂದಾಗ ವಿಶ್ವದ ಸೇವೆ ಪ್ರತಿ ಶ್ವಾಸದಲ್ಲಿ ಪ್ರತಿ ಸೆಕೆಂಡಿನಲ್ಲಿ ಮಾಡಬೇಕು. ಯಾರೇ ಬಂದರು, ಯಾರ ಜೊತೆಯಲ್ಲಿಯೇ ಸಂಪರ್ಕ ಮಾಡಿದರು ಅವರಿಗೆ ನೀವು ದಾತರಾಗಿ ಒಂದಲ್ಲ ಒಂದನ್ನು ಕೊಡುತ್ತಾ ಇರಿ, ಕೊಡಲೇಬೇಕು. ಯಾರೂ ಬರಿಗೈಯಲ್ಲಿ ಹೋಗಬಾರದು. ಅಖಂಡ ಭಂಡಾರವಾಗಿ ಪ್ರತಿ ಸಮಯ ಕೊಡ್ತಾ ಇರಬೇಕು. ತಮ್ಮ ಅಖಂಡ ಭಂಡಾರ ಸದಾ ತೆರೆದಿರಬೇಕು. ಕಡಿಮೆಗಿಂತ ಕಡಿಮೆ ಪ್ರತಿಯೊಬ್ಬರ ಪ್ರತಿ ಶುಭ ಭಾವ ಮತ್ತು ಶುಭ ಭಾವನೆ ಅವಶ್ಯವಾಗಿ ಕೊಡಿ. ಶುಭ ಭಾವದಿಂದ ನೋಡಿ, ಕೇಳಿ, ಸಂಬಂಧದಲ್ಲಿ ಬನ್ನಿ ಮತ್ತು ಶುಭ ಭಾವನೆಯಿಂದ ಆತ್ಮನಿಗೆ ಸಹಯೋಗ ಕೊಡಿ. ಈಗ ಸರ್ವ ಆತ್ಮಗಳಿಗೂ ಸಹಯೋಗದ ಅವಶ್ಯಕತೆ ಬಹಳ ಬಹಳ ಇದೆ ಅಂದಾಗ ಸಹಯೋಗ ಕೊಡಿ, ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿ. ಒಂದಲ್ಲ ಒಂದು ಸಹಯೋಗ, ಬಲೆ ಮನಸ್ಸಿನಿಂದ ಇರಬಹುದು, ಮಾತಿನಿಂದ ಇರಬಹುದು, ಯಾವುದೇ ಒಂದು ರೂಪದಲ್ಲಿ ಸಹಯೋಗ ಕೊಡಿ. ಬಲೆ ಸಂಬಂಧ ಸಂಪರ್ಕದಿಂದ ಸಹಯೋಗ ಕೊಡಿ. ಈ ಶಿವರಾತ್ರಿ ಜನ್ಮ ಉತ್ಸವದ ವಿಶೇಷ ಸ್ಲೋಗನ್ ನೆನಪಿಟ್ಟುಕೊಳ್ಳಿ. ಸಹಯೋಗ ಕೊಡಿ, ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿ. ಕಡಿಮೆಗಿಂತ ಕಡಿಮೆ ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೆ ಅವರಿಗೆ ಸಹಯೋಗ ಕೊಡಿ, ಸಹಯೋಗಿಗಳನ್ನಾಗಿ ಮಾಡಿಕೊಳ್ಳಿ. ಯಾರಾದರೂ ಸಂಬಂಧದಲ್ಲಿ ಬಂದೇ ಬರುತ್ತಾರೆ, ಅವರಿಗೆ ಬಲೆ ಯಾವುದೇ ರೀತಿಯ ಆತಿಥ್ಯ ಮಾಡದೇ ಇದ್ರೂ ಹೋಗ್ಲಿ, ಪ್ರತಿಯೊಬ್ಬರಿಗೂ ದಿಲ್ಖುಷ್ ಮಿಠಾಯಿ ಅವಶ್ಯವಾಗಿ ತಿನ್ನಿಸಿರಿ. ಇಲ್ಲಿನ ಭಂಡಾರದಲ್ಲಿ ತಯಾರಾಗುವಂತಹ ದಿಲ್ಖುಷ್ ಮಿಠಾಯಿ ಅಲ್ಲ, ದಿಲ್ ಖುಷ್ ಮಾಡಿ ಮನಸ್ಸಿಗೆ ಖುಷಿ ಕೊಡಿ. ದಿಲ್ ಖುಷ್ ಮಾಡೋದು ಅಂದ್ರೆ ಅರ್ಥ ದಿಲ್ ಖುಷ್ ಮಿಠಾಯಿ ತಿನ್ನಿಸುವುದು. ತಿನ್ನಿಸ್ತೀರಾ ಅಲ್ವಾ? ಅದರಲ್ಲಿ ಯಾವುದೇ ಕಷ್ಟ ಇಲ್ಲ ಅಲ್ವಾ ಅಂತಾರೆ ಬಾಬರವರು. ಪರಿಶ್ರಮ ಇಲ್ಲ ತಾನೆ, ಟೈಮು ಎಕ್ಸ್ಟ್ರಾ ಕೊಡಬೇಕಾಗಿಲ್ಲ, ಪರಿಶ್ರಮವೂ ಇಲ್ಲ. ಶುಭ ಭಾವನೆಯಿಂದ ದಿಲ್ಖುಷ್ ಮಿಠಾಯಿ ತಿನ್ನಿಸಿರಿ. ತಾವೂ ಖುಷಿ, ಅವರೂ ಖುಷಿ, ಮತ್ತಿನ್ನೇನ್ ಬೇಕು ಅಂದಾಗ ಖುಷಿಯಾಗಿರ್ಬೇಕು, ಖುಷಿಯನ್ನ ಕೊಡಬೇಕು. ಎಂದಿಗೂ ತಾವು ಎಲ್ಲರ ಮುಖ ಜಾಸ್ತಿ ಗಂಭೀರವಾಗಿ ಇರಬಾರದು. ಟೂ ಮಚ್ ಗಂಭೀರವೂ ಸಹ ಚೆನ್ನಾಗಿರೋದಿಲ್ಲ. ಮುಗುಳ್ನಗ್ತಾ ಇರ್ಬೇಕು, ಯಾವಾಗಲೂ ಹರ್ಷಿತವಾಗಿ ಇರಬೇಕು. ಗಂಭೀರವಾಗಿರುವಂತಹದ್ದು ಒಳ್ಳೆ ಇದೆ, ಆದರೆ ಟೂ ಮಚ್ ಗಂಭೀರವಾಗಿರ್ತಾರಲ್ವ, ಅದು ಯಾವ ರೀತಿ ಇರುತ್ತೆ ಅಂದರೆ ಪಾಪ ಗೊತ್ತಿಲ್ಲ ಎಲ್ಲಿ ಮಾಯ ಆಗ್ಬಿಟ್ಟಿದ್ದಾರೆ ಇವರು, ಎಲ್ಲಿ ಮುಳುಗೋಗ್ಬಿಟ್ಟಿದ್ದಾರೆ ಅನ್ಸತ್ತೆ. ನೋಡ್ತಿರ್ತಾರೆ, ಆದರೆ ಮಾಯ ಆಗ್ಬಿಟ್ಟಿರ್ತಾರೆ, ಇಲ್ಲಿರೋದೇ ಇಲ್ಲ. ಮಾತಾಡ್ತಿರ್ತಾರೆ, ಆದರೆ ಮಾಯವಾಗ್ಬಿಟ್ಟು ಇಲ್ಲಿ ಇಲ್ವೇ ಇಲ್ಲ ಅನ್ನುವ ಹಾಗೆ ಮಾತಾಡ್ತಿರ್ತಾರೆ. ಅಂದಾಗ ಅಂತಹವರ ಮುಖ ಚೆನ್ನಾಗಿರಲ್ಲ ಅಲ್ವಾ? ಮುಖ ಸದಾ ಮುಗುಳ್ನಗ್ತಾ ಇರಬೇಕು. ಮುಖ ತುಂಬ ಸೀರಿಯಸ್ ಮಾಡ್ಕೊಳ್ಬಾರ್ದು. ಏನು ಮಾಡೋದು, ಹೇಗೆ ಮಾಡೋದು, ಇದು ಬಂತು ಅಂದರೆ ಸೀರಿಯಸ್ ಆಗಿಬಿಡ್ತೀರಾ. ತುಂಬ ಪರಿಶ್ರಮ, ಭಾಳ ಕೆಲಸ ಇದೆ, ಇದು ನೆನಪಾಯಿತು ಅಂದರೆ ಸೀರಿಯಸ್ ಆಗ್ತೀರಾ. ಆದರೆ ಎಷ್ಟು ಬಹಳ ಕೆಲಸ ಇರುತ್ತೆ ಅಷ್ಟು ಜಾಸ್ತಿ ಮುಗುಳ್ನಗ್ತಾ ಇರಬೇಕು. ಜಾಸ್ತಿ ಸೇವೆ ಇದೆ ಅಂದರೆ ಇನ್ನೂ ಜಾಸ್ತಿ ಖುಷಿಯಾಗಿರಬೇಕು. ಮುಗುಳ್ನಗ್ಲಿಕ್ಕೆ ಬರುತ್ತೆ ಅಲ್ವಾ? ಬರುತ್ತಾ ಅಂತಾರೆ ಬಾಬಾ. ಹ್ಮ್ ಜಾಸ್ತಿ ಸೇವೆ ಮಾಡ್ತಾ ಇದ್ದಾಗ ಜಾಸ್ತಿ ಖುಷಿಯಾಗಿ ಯಾಕಿರ್ಬೇಕು? ಭಾಗ್ಯ ತಯಾರಾಗ್ತಿರತ್ತೆ ಅಲ್ವಾ? ಬಾಬಾ ನೆನಪಿರತ್ತೆ, ಬಾಬಾ ನೆನಪು, ಬಾಬಾ ಕಾರ್ಯ ಮಾಡಿಸ್ತಿರ್ತಾರೆ. ಬಾಬಾ ಹೇಳ್ತಾರೆ ಖುಷಿಯಾಗಿರ್ಲಿಕ್ಕೆ ಬರತ್ತಾ? ನಿಮ್ಮ ಜಡ ಚಿತ್ರಗಳನ್ನ ನೋಡಿ ಎಂದಾದ್ರೂ ಆ ರೀತಿ ಸೀರಿಯಸ್ ಆಗಿ ತೋರಿಸ್ಲಾಗಿದೆಯೇನು? ಒಂದ್ ವೇಳೆ ಸೀರಿಯಸ್ ಆಗಿ ತೋರಿಸಿದ್ರೆ ಹೇಳ್ತಾರೆ ಆರ್ಟಿಸ್ಟು ಅಂದ್ರೆ ಕಲೆ ಅದು ತಯಾರು ಮಾಡಿರುವಂತಹ ಆರ್ಟಿಸ್ಟು ಸರಿ ಇಲ್ಲ ಎಂದು. ಅಂದಾಗ ಒಂದ್ ವೇಳೆ ತಾವು ಸಹ ಸೀರಿಯಸ್ ಆಗಿದ್ದೀರಾ ಅಂದ್ರೆ ಹೇಳ್ತಾರೆ ಇವರಿಗೆ ಬದುಕುವ ಕಲೆನೇ ಗೊತ್ತಿಲ್ಲ ಎಂದು. ಆದ್ದರಿಂದ ಏನ್ ಮಾಡ್ತೀರಾ ಟೀಚರ್ಸ್, ಏನ್ ಮಾಡ್ತೀರಾ? ಒಳ್ಳೆಯದು, ಬಹಳ ಜನ ಟೀಚರ್ಸ್ ಇದ್ದೀರಾ. ಟೀಚರ್ಸ್ಗೆ ಶುಭಾಶಯಗಳು, ಸೇವೆಗಾಗಿ ಶುಭಾಶಯಗಳು.
ಒಳ್ಳೆಯದು. ಒಂದು ಸೆಕೆಂಡಿನಲ್ಲಿ ತಮ್ಮ ಪೂರ್ವಜ ಮತ್ತು ಪೂಜ್ಯ ಸ್ವರೂಪವನ್ನು ಇಮರ್ಜ್ ಮಾಡಿಕೊಳ್ಬಹುದಾ? ಅದೇ ದೇವಿ ದೇವತೆಗಳ ಸ್ವರೂಪದ ಸ್ಮೃತಿಯಲ್ಲಿ ತಮ್ಮನ್ನು ತಾವು ನೋಡಿಕೊಳ್ಳಬಹುದಾ? ಯಾವುದಾದ್ರೂ ದೇವಿ ದೇವತೆ, ನಾನು ಪೂರ್ವಜನಾಗಿದ್ದೇನೆ, ಸಂಗಮ ಯುಗದಲ್ಲಿ ಪೂರ್ವಜನಾಗಿದ್ದೇನೆ, ದ್ವಾಪರದಿಂದ ಪೂಜ್ಯನಾಗಿರುತ್ತೇನೆ, ಸತ್ಯಯುಗ ತ್ರೇತಾಯುಗದಲ್ಲಿ ರಾಜ್ಯಾಧಿಕಾರಿಯಾಗಿರುತ್ತೇನೆ ಅಂದಾಗ ಒಂದು ಸೆಕೆಂಡಿನಲ್ಲಿ ಎಲ್ಲ ಅನ್ಯ ಸಂಕಲ್ಪಗಳು ಸಮಾಪ್ತಿ ಮಾಡಿ ತಮ್ಮ ಪೂರ್ವಜ ಮತ್ತು ಪೂಜ್ಯ ಸ್ವರೂಪದಲ್ಲಿ ಸ್ಥಿತರಾಗಿರಿ. ಒಳ್ಳೆಯದು. ನಾಲ್ಕು ಕಡೆಯ ಅಲೌಕಿಕ ದಿವ್ಯ ಅವತರಣೆ ಉಳ್ಳ ಮಕ್ಕಳಿಗೆ ತಂದೆಯ ಜನ್ಮದಿನ ಮತ್ತು ಮಕ್ಕಳ ಜನ್ಮದಿನದ ಶುಭಾಶಯಗಳು ಮತ್ತು ನೆನಪು ಪ್ರೀತಿ. ಹೃದಯ ರಾಮ ತಂದೆಯ ಹೃದಯದಲ್ಲಿ ಬಲಭುಜ ಸೇವಾದಾರಿ ಮಕ್ಕಳು ಸದಾ ಸಮಾವೇಶವಾಗಿರುತ್ತಾರೆ ಅಂದಾಗ ಈ ರೀತಿ ಹೃದಯ ಸಿಂಹಾಸನ ಅಧಿಕಾರಿ ಶ್ರೇಷ್ಠ ಆತ್ಮರಿಗೆ ಸದಾ ಬಿಂದುವಿನ ಮಹತ್ವವನ್ನ ತಿಳಿದುಕೊಳ್ಳುವಂತಹ ಶ್ರೇಷ್ಠ ಬಿಂದು ಸ್ವರೂಪ ಮಕ್ಕಳಿಗೆ ಸದಾ ತಮ್ಮ ಸ್ವಮಾನದಲ್ಲಿ ಸ್ಥಿತರಾಗಿದ್ದು ಸರ್ವರಿಗೂ ಆತ್ಮಿಕ ಗೌರವ ಕೊಡುವಂತಹ ಸ್ವಮಾನಧಾರಿ ಆತ್ಮರಿಗೆ ಸದಾ ದಾತನ ಮಕ್ಕಳು ಮಾಸ್ಟರ್ ದಾತರಾಗಿ ಪ್ರತಿಯೊಬ್ಬರಿಗೂ ತಮ್ಮ ಅಖಂಡ ಭಂಡಾರದಿಂದ ಒಂದಲ್ಲ ಒಂದು ಕೊಡುವಂತಹ ಮಾಸ್ಟರ್ ದಾತ ಮಕ್ಕಳಿಗೆ ಬಾಬ್ದಾದರವರ ಬಹಳ ಬಹಳ ಪದಮ ಗುಣದಷ್ಟು ಕೋಹಿನೂರ್ ವಜ್ರಗಳಿಗಿಂತಲೂ ಹೆಚ್ಚು ಪ್ರಭುವಿನ ಕಣ್ಮಣಿ ಮಕ್ಕಳಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಪ್ರತಿ ಶಕ್ತಿಯನ್ನು ಆರ್ಡರ್ ಪ್ರಮಾಣ ನಡೆಸುವಂತಹ ಮಾಸ್ಟರ್ ರಚಯಿತ ಆಗಿರಿ. ವರದಾನದ ವಿಶ್ಲೇಷಣೆ: ಕರ್ಮ ಪ್ರಾರಂಭ ಮಾಡುವ ಮುನ್ನ ಎಂತಹ ಕರ್ಮ ಮಾಡ್ತೀವಿ ಅಂತಹ ಶಕ್ತಿಯನ್ನು ಆಹ್ವಾನ ಮಾಡಿ. ಎಂತಹ ಸೇವೆ ಇರುತ್ತೆ ಅಂಥ ಶಕ್ತಿಯನ್ನು ಆಹ್ವಾನ ಮಾಡಿ. ಮಾಲೀಕರಾಗಿ ಆರ್ಡರ್ ಮಾಡಿ, ಏಕೆಂದರೆ ಈ ಸರ್ವಶಕ್ತಿಗಳು ನಿಮ್ಮ ಭುಜಗಳ ಸಮಾನವಾಗಿವೆ. ನಿಮ್ಮ ಭುಜಗಳು ನಿಮ್ಮ ಆರ್ಡರ್ ವಿನಃ ಏನೂ ಮಾಡಲಾಗುವುದಿಲ್ಲ. ಆರ್ಡರ್ ಮಾಡಿ, ಸಹನ ಶಕ್ತಿ ಕಾರ್ಯ ಸಫಲ ಮಾಡಿ. ಆಗ ನೋಡಿ ಸಫಲತೆ ಇದ್ದೇ ಇದೆ. ಆದರೆ ಆರ್ಡರ್ ಮಾಡುವ ಬದಲಾಗಿ ಹೆದರ್ತೀರಾ, ಭಯ ಪಡ್ತೀರಾ, ಬರುತ್ತೋ ಇಲ್ವೋ, ಆ ಶಕ್ತಿ ನನಗೆ ಬರು ಇದೆಯೋ ಇಲ್ವಾ, ನಾನು ಮಾಡ್ಲಿಕ್ಕಾಗತ್ತೋ ಇಲ್ವೋ ಅಂತ ಹೆದರ್ತೀರಾ. ಈ ಪ್ರಕಾರದ ಭಯ ಇತ್ತು ಅಂದರೆ ನಿಮ್ಮ ಆರ್ಡರ್ ನಡೆಯುವುದಿಲ್ಲ. ಆದ್ದರಿಂದ ಮಾಸ್ಟರ್ ರಚಯಿತ ಆಗಿ ಪ್ರತಿ ಶಕ್ತಿಯನ್ನ ಆರ್ಡರ್ ಪ್ರಮಾಣ ನಡೆಸಲು ನಿರ್ಭಯರಾಗಿರಿ. ಸ್ಲೋಗನ್: ಆಶ್ರಯದಾತ ತಂದೆಯನ್ನು ಪ್ರತ್ಯಕ್ಷ ಮಾಡಿ ಎಲ್ಲರನ್ನು ದಡ ಸೇರಿಸಿರಿ.
ಅವ್ಯಕ್ತ ಇಶಾರೆ, ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ತಮ್ಮದಾಗಿಸಿಕೊಳ್ಳಿ. ಹೀಗೆ ಯಾರಾದರೂ ಯಾವುದೇ ಅನ್ವೇಷಣೆಯನ್ನ ಮಾಡ್ತಾರೆ ಅಂದಾಗ ಏಕಾಂತದಲ್ಲಿ ಇರ್ತಾರೆ. ಇಲ್ಲಿಯೂ ಸಹ ಏಕಾಂತ ಅಂದ್ರೆ ಅರ್ಥ ಒಬ್ಬ ತಂದೆಯ ನೆನಪಿನಲ್ಲಿ ಮುಳುಗಿ ಹೋಗುವುದು. ಆಗ ಹೊರಗಿನ ಆಕರ್ಷಣೆಯಿಂದ ಏಕಾಂತತೆ ಬೇಕು. ಹ್ಮ್, ಒಬ್ಬ ತಂದೆಯ ಪ್ರೀತಿಯಲ್ಲಿ ಮುಳುಗೋಗ್ಬೇಕು ಅಂದ್ರೆ ಹೊರಗಿನ ಆಕರ್ಷಣೆಯಿಂದ ಏಕಾಂತವಾಗ್ಬಿಡ್ಬೇಕು. ಈ ರೀತಿ ಎಲ್ಲ ಕೇವಲ ರೂಮಲ್ಲಿ ಕುಳಿತುಕೊಳ್ಳುವಂತಹ ಏಕಾಂತತೆ ಬೇಕು ಅಲ್ಲ, ಮನಸ್ಸು ಏಕಾಂತವಾಗಿ ಇರಬೇಕು. ಮನಸ್ಸಿನ ಏಕಾಗ್ರತೆ ಅಂದ್ರೆ ಅರ್ಥ ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಏಕಾಗ್ರರಾಗುವುದೇ ಏಕಾಂತವಾಗಿದೆ. ಓಂ ಶಾಂತಿ.